Hello.
Yes sir.
ಹಾಂ ಸರ್, ನಾನು ಚಿಕ್ಕಂದಿನಲ್ಲೂ ನಾವು ಕೃಷಿಕರೇ. ನಮ್ಮ ನಾನು ನೇಟಿವ್ ಸಕಲೇಶ್ಪುರ, ಚಂದ್ರಾಪುರದಲ್ಲಿ ಬಂದು ಇಲ್ಲಿ ಸುಮಾರು ನಲವತ್ತು ವರ್ಷ ಆಯಿತು. ಅಲ್ಲಿಯೂ ಸಹ ಕಾಫಿ, ಏಲಕ್ಕಿ, ಮೆಣಸು ಎಲ್ಲ ಅನುಭವನೂ ಇದೆ ಅಲ್ಲಿ. ಮತ್ತೆ ಇಲ್ಲಿ ಬಂದು ಬರಡು ಭೂಮಿ ಒಂದು ಇಪ್ಪತ್ತೆರಡು ಮೂವತ್ತು ವರ್ಷದಲ್ಲಿ ಒಂದು ಬರಡು ಭೂಮಿನ ಒಂದು ಹದಿನೈದು ಎಕರೆ ತಗೊಂಡು ಅದನ್ನ ಲೆವೆಲ್ ಮಾಡಿ ಎಲ್ಲ ಇದು ಮಾಡಲಿಕ್ಕೆ ಒಂದು ತ್ರೀ ಇಯರ್ಸ್ ಹಿಡ್ತೀವಿ ಸರ್ ಅದನ್ನ. ಆಮೇಲೆ ಈಗೆಲ್ಲ ಹಾಕಿ ಈಗೆಲ್ಲ ಕ್ರಾಪ್ ಬರ್ತಾ ಇದೆ. ಈಗ ಅಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಗಿಡ ತೆಂಗು, ಮಾವು, ಸಪೋಟ, ನಲ್ಲಿ ಎಲ್ಲ. ತೆಂಗು ಒಂದು ಮುನ್ನೂರೈವತ್ತು ನಂದು ಫಸ್ಟ್ ಹಾಕಿದ್ದು, ಈಗ ಒಂದು ಐನೂರು ಎಂಟುನೂರೈವತ್ತು ತೆಂಗು ಇದೆ ನನ್ನ ಫ್ಲ್ಯಾಟಲ್ಲಿ ಫುಲ್. ಈಗ ಆಲ್ರೆಡಿ ಎಲ್ಲ ಕ್ರಾಪ್ ಕೊಡ್ತಾ ಇರೋದು ಈಗ ಒಂದು ಮುನ್ನೂರೈವತ್ತು, ಇನ್ನೊಂದು ಐನೂರು ಒಂದು ತ್ರೀ ಫೋರ್ ಡೇಸಲ್ಲಿ ತ್ರೀ ಫೋರ್ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಕ್ರಾಪ್ ಬರುತ್ತೆ ಅವು ಎಲ್ಲ. ಈಗ ಸದ್ಯಕ್ಕೆ ಸಪೋಟ ಮುನ್ನೂರು ಇದೆ, ಕ್ರಾಪ್ ಕೊಡ್ತಾ ಇದೆ ಸರ್ ಈಗ. ಆಮೇಲೆ ನಲ್ಲಿ ಬದುಗಳಿಗೆ ಹಾಕಿದ್ವಿ ಸರ್, ನೂರು ನಲ್ಲಿ ಹಾಕಿದ್ದೀವಿ. ಅದು ಬದು ಅಂದರೆ ನಾವು ಇಲ್ಲಿ ತುಂಬ ನೀರಿನ ಸಮಸ್ಯೆ ತುಂಬ ಇದೆ ಸರ್ ನನಗೆ. ಎರಡು ಬೋರು ಸ್ಟಾರ್ಟ್ ಮಾಡಿ ಒಂದೇ ಸತಿ ಆಟೋ ಸ್ಟಾರ್ಟ್ ಹಾಕಿದರೆ ಎರಡು ಇಂಚ್ ನೀರು ಬರುತ್ತೆ. ಅದನ್ನೇ ಏಳು ವಾಲ್ಗಳು ಮಾಡಿ ಸೆವೆನ್ ಡೇಸ್ ಬಿಡೋ ಹಾಗೆ ಮಾಡಿ ಇಲ್ಲಿವರೆಗೂ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಎಲ್ಲ ದೊಡ್ಡ ಗಿಡಗಳಾಗಿದ್ದಾವೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಸ್ವಲ್ಪ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಸ್ವಲ್ಪ ಸೀಪೇಜ್ ಜಮೀನು ತೊಗೊಂಡು ಅಲ್ಲಿ ಕೆರೆ ಮಾಡಿ ಅಲ್ಲಿಂದ ಲಿಫ್ಟ್ ಮಾಡ್ತಾ ಇದೀವಿ. ಒಂದೂವರೆ ಅಡಿ, ಒಂದೂವರೆ ಕಿಲೋಮೀಟರು, ಒಂದು ಎರಡೂವರೆ ಇಂಚ್ ಪೈಪ್ ಹಾಕಿ ಅಲ್ಲಿ ಬಾವಿನಲ್ಲಿ ಹತ್ತು ಎಚ್ ಪಿ ಮೋಟ್ರ್ ಹಾಕಿ ಈಗ ಅಲ್ಲಿಂದ ಲಿಫ್ಟ್ ಮಾಡ್ತಾ ಇದ್ದೀವಿ. ಗಿಡಗಳು ದೊಡ್ಡವಾಯಿತು, ಡ್ರಿಪ್ನಲ್ಲಿ ಸಾಲಲ್ಲ ಅಂತೇಳಿ. ಹಾಗೆ ಈಗೆಲ್ಲ ಫಸಲು ಬರ್ತಾ ಇದೆ ಸರ್ ಎಲ್ಲ ಈಗ. ಹಾಗಾಗಿ ಮತ್ತೆ ಎಲ್ಲ ಬಂದಿದ್ರು ನಿಮ್ಮ ತರಬೇತಿ ಕೇಂದ್ರದಿಂದ ತುಂಬ ಜನ ರೈತರು ಬಂದಿದ್ರು ನೋಡಿ. ನೀರಿನ ಸದ್ಬಳಕೆ ಭಾರಿ ಕಮ್ಮಿ ಇರೋದ್ರಿಂದ ಅಷ್ಟನ್ನು ಇದು ಮೇಂಟೈನ್ ಮ್ಯಾನೇಜ್ ಮಾಡಿದ್ ನೋಡಿ ತುಂಬ ಖುಷಿಪಟ್ಟರು. ಅದಕ್ಕೆ ಫಸ್ಟ್ ನಮಗೆಲ್ಲ ಕೃಷಿ ಇಲಾಖೆ, ಜಲಾನಯನ ಇಲಾಖೆ ಇತ್ತು. ಅವರು ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟರು ಸರ್. ಕೃಷಿ ಹೊಂಡ ಮಾಡಿಕೊಟ್ರು, ಬದುಗಳು ಹಾಕ್ಕೊಟ್ರು. ಸುತ್ತಕ್ಕೆ ನನಗೆಲ್ಲ ಫಾರೆಸ್ಟ್ ಗಿಡಗಳು, ಸಿಲ್ವರ್ ಟೀಕು, ಸಿಲ್ವರ್ ಎಲ್ಲ ಗಿಡಗಳನ್ನ ಸಹ ಕೊಟ್ಟರು. ಅವಾಗೆಲ್ಲ ತುಂಬ ಉಪಯೋಗ ಆಯಿತು ನಮ್ಮ ಇಲಾಖೆಗಳಿಂದ. ಈಗಲೂ ಸಹ ಇಲಾಖೆ ಪ್ರೋತ್ಸಾಹ ಚೆನ್ನಾಗಿದೆ ನಮಗೆ. ಇಲಾಖೆಯವ್ರನ್ನ ಚೆನ್ನಾಗಿ ಬಾಂಧವ್ಯದಲ್ಲಿ ಇಟ್ಕೊಂಡಿದ್ದೀವಿ. ಈಗ ಎಲ್ಲ ಡ್ರಿಪ್ನಲ್ಲೇ ಈಗಲೂ ಸಹ ತುಂಬ ಗಿಡಗಳನ್ನೆಲ್ಲ ಡ್ರಿಪ್ನಲ್ಲೇ ನಾವು ನೀರನ್ನ ಹರಿಸಿ ಮ್ಯಾನೇಜ್ ಮಾಡೋಕೆ ಆಗ್ತಾ ಇಲ್ಲ ನಮ್ಮ ಜಮೀನಲ್ಲಿ. ಎಲ್ಲ ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ಪನ್ನೇ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಈಗೆಲ್ಲ ಕ್ರಾಪ್ ಕೊಡ್ತಾ ಇದೆ ಸರ್ ಎಲ್ಲ ಆಲ್ಮೋಸ್ಟ್. ಸಪೋಟಾನಲ್ಲಿ ನೆಲ್ಲಿನೂ ಸಹ ಈಗ ಚೆನ್ನಾಗಿ ಬರ್ತಾ ಇದೆ. ಅದನ್ನು ಹತ್ತು ಹದಿನೈದು ವರ್ಷದ ಗಿಡ, ದೊಡ್ಡ ಗಿಡಗಳಾಗಿದ್ದಾವೆ. ನಲ್ಲಿ ನಮಗೆ ಇಲ್ಲಿ ನಾವು ಮಾರ್ಕೆಟಿಂಗು ಇಟ್ಕೊಂಡಿದ್ದೀವಿ ಸರ್. ನಮ್ಮ ಜಮೀನಲ್ಲಿ ನಮ್ಮದೇ ಮೇಯ್ನ್ ಮಾರ್ಕೆಟಿಂಗ್ ನಮ್ಮದೇನೆ ಇರೋದ್ರಿಂದ ನಮಗೆ ಸ್ವಲ್ಪ ಲಾಸ್ ಅನ್ನೋದು ಕಮ್ಮಿ ಇದೆ. ನಾವು ವೀಕ್ಲಿ ಒನ್ಸ್ ಇಲ್ಲಿ ಹಾಸನಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಹತ್ತು ಜನ ಹದಿನೈದು ಜನ ರೈತರು ಸೇರಿ ಒಂದು ಸಾವಯವ ಮ- ಸ- ಸಂತೆ ಅಂತ ಮಾಡ್ಕೊಂಡಿದ್ದೀವಿ. ಎವ್ರಿ ಸಂಡೇ ವಾರ ಬೆಳಗ್ಗೆ ಏಳುವರೆಯಿಂದ ಹನ್ನೊಂದುವರೆವರೆಗೂ ಇರುತ್ತೆ ಸರ್, ತ್ರೀ ಅವರ್ಸ್ ಇರುತ್ತೆ. ಅಲ್ಲಿ ನಮ್ಮೆಲ್ಲ ನಮ್ಮ ಸೇಲ್ಸ್ ಮಾಡಲ್ಲ. ವೆಜಿಟೇಬಲ್ಸು ಸಹ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಬೆಳಿತೀವಿ. ಮತ್ತೆಲ್ಲ ಫ್ರೂಟ್ಸ್ ವೀಕ್ಲಿ ಒಂದು ಹೊಸ ಫ್ರೂಟ್ಸ್ ಇದ್ದೇ ಇರುತ್ತೆ ನಮ್ಮ ಜಮೀನಲ್ಲಿ. ಸುಮಾರು ನೂರೈವತ್ತು ವೆರೈಟೀಸ್ ಎಲ್ಲ ಫ್ರೂಟ್ಸ್ ಇದೆ. ಹೊಸ ಹೊಸ ಜಾತಿ ಮತ್ತು ದೇಶ ವಿದೇಶಗಳ ಹಣ್ಣಿನ ಗಿಡಗಳೆಲ್ಲ ಹಾಕಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಕ್ರಾಪ್ ಕೊಡ್ತಾ ಇದೆ ಈಗ. ಹಾಗಾಗಿ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನಿಲ್ಲ ಸರ್. ನಾವೇ ತಗೊಂಡೋಗೋದ್ರಿಂದ ಹಾಸನಲ್ಲೆಲ್ಲ ಅಫಿಷಿಯಲ್ಸ್ ಎವ್ರಿ ಸಂಡೇ ನಮ್ಮ ವೆಹಿಕಲ್ ಇದೆ, ನಮ್ಮದು ಸ್ವಂತ ವೆಹಿಕಲ್ ಹಾಕೊಂಡು ಹೋಗ್ತೀವಿ. ನಾವು ವೆಹಿಕಲ್ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಮತ್ತು ತ್ರೀ ಅವರ್ಸಿಗೆ ಎಲ್ಲನೂ ಏನು ಉಳಿಯಲ್ಲ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗುತ್ತೆ ಸರ್. ಒಂದೊಂದು ಹದಿನೈದು ಮ್ಯಾಂಗೋ ಸೀಸನ್ನು ಒಳ್ಳೊಳ್ಳೆ ಸೀಸನಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ತ್ರೀ ಅವರ್ಸ್ಗೆ. ಬೇರೆ ಅಂತೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅವರೇಜ್ ಬರುತ್ತೆ. ಹಾಗಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಸರ್. ಮತ್ತು ಎಲ್ಲ ಹಣ್ಣಿನ ಗಿಡಗಳಲ್ಲೂ ಸಹ ಈಗೀಗೆಲ್ಲ ಕ ಹೊಸ ಹೊಸ ಕ್ರಾಪ್ ಸ್ಟಾರ್ಟ್ ಆಗಿದೆ, ಬರ್ತಾ ಇದೆ. ಈಗ ನನಗೆ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಈಗ ಒಂದು ನಾಲ್ಕೈದು ವರ್ಷದಿಂದ ರಿಟರ್ನ್ಸ್ ಅನ್ನೋದು ಸ್ವಲ್ಪ ನೋಡ್ತಾ ಇದ್ದೀವಿ. ಇದುವರೆಗೂ ಏನು ಲೆಕ್ಕ ಬರೆದಿಲ್ಲ. ಕೃಷಿನಲ್ಲಿ ಲೆಕ್ಕ ಬರೆದ್ರೆ ಯಾವ ಇದನ್ನು ಸಾಧಿಸೋಕ್ಕಾಗಲ್ಲ ಅಂತೇಳಿ ಈಗ ಬರೋದನ್ನ ಖುಷಿ ಪಟ್ಕೊಂಡು ಅನುಭವಿಸ್ತಾ ಇದ್ದೀವಿ ಸರ್. ಈಗ ಈಗ ಈಗೆಲ್ಲ ಪರವಾಗಿಲ್ಲ, ಈಗ ಸ್ವಲ್ಪ ಸುಧಾರಿಸಿದೆ. ಇಷ್ಟಿದೆ ಸರ್ ಈಗ ನನ್ನ ಅನುಭವ. ಮತ್ತು ಎಲ್ಲ ಗಿಡಗಳದ್ದು ಇಲ್ಲಿ ಪ್ರಾತ್ಯಕ್ಷಿಕೆ ನೋಡಿದ್ದಾರೆ ಬಂದು ನಿಮ್ಮ ಟ್ರೈನಿಂಗ್ ಸೆಂಟ್ರಿಂದ ಎಲ್ಲರೂ. ಅದ್ರ ಬಗ್ಗೆ ಏನಾರು ಇದ್ದರೆ, ಬಂದಿದ್ದವ್ರು ಯಾರು ಇದ್ದರೆ ಅದ್ರ ಬಗ್ಗೆ ಕೇಳಿದರೆ ನಾನು ತಿಳಿಸ್ಕೊಡ್ತೀನಿ. Hello
Hello
hello hello
ಅಲ್ಲ ಹೇಳಿ ಸರ್.
ಇಷ್ಟು ಇಷ್ಟು ಹೇಳಿದ್ದೀನಿ ಸರ್ ನನ್ನ ಅನುಭವ ಎಲ್ಲ.
ಹಾಂ,
ಇನ್ನೇನಾದ್ರು ಯಾರಾದ್ರು ಬೇಕಿದ್ರೆ ಏನಾದ್ರು ಇದ್ದರೆ ಕೇಳಿ, ನಾನು ಅನುಭವ ಇದ್ದರೆ ನಾನು ಏನಾದ್ರು ಕೇಳ್ಕೊಂತೀನಿ.
ಅಲ್ಲ, ನೀವು ಏನೇನು ಕ್ರಾಪ್ಸ್ ಹಾಕಿದಿರಿ, ಅದಕ್ಕೆ ಯಾವ ರೀತಿ ಫರ್ಟಿಲೈಸರ್ ಯಾವ ರೀತಿ ಕೊಡ್ತೀರಿ, ಇದೆಲ್ಲ ಸ್ವಲ್ಪ ಹೇಳ್ಕೊಂಡು ಹೋಗಿ ಸರ್. ನಿಮ್ಮ ತೋಟದಲ್ಲಿ ಏನೇನು ಬೆಳೆಸಿದಿರಿ, ಅದು ಏನೇನು ಮಾಡ್ತಾಯಿದ್ದೀರಿ, ಅದನ್ನು ಸ್ವಲ್ಪ ಹೇಳಿ.
ಹ್ಞೂ ಸರ್, ಹೌದು ಸರ್, ಹೌದು ಸರ್. ಸರ್ ನಾನು ಈಗ ಮೊದಲೆಲ್ಲ ನಾವು ಮಾಮೂಲಿ ಎಲ್ಲ ಏನು ಬೆಳೀತಾರೆ ಅದೇ ಥರನೇ ಗೌರ್ಮೆಂಟ್ ಗೊಬ್ಬರ ಅದು ಇದೆಲ್ಲ ಕೊಡ್ತಾ ಇದ್ವಿ. ಈಗ ಒಂದು ಎಂಟು ಎಂಟು ವರ್ಷ ಆಯಿತು ಸರ್. ಈಗ ಸಂಪೂರ್ಣ ನಿಲ್ಲಿಸಿದೀವಿ. ನಿಲ್ಲಿಸಿ ಒಂದು ಮೂರು ನಾಲ್ಕು ವರ್ಷ ಸಂಪೂರ್ಣ ನಿಲ್ಲಿಸಿ ಅದನ್ನ ಸ್ಟೆಪ್ ಸ್ಟೆಪ್ಪಲ್ಲಿ ನಾವು ಒಂದೇ ಸತಿ ಆರ್ಗ್ಯಾನಿಕ್ ಹೋಗಲಿಲ್ಲ ಸರ್. ನಾವು ಸ್ವಲ್ಪ ಸ್ವಲ್ಪನೇ ಬಂದಿದ್ದೀವಿ. ಈಗ ಸೆವೆನ್ ಏಯ್ಟ್ ಇಯರ್ಸಿಂದನೂ ಅದನ್ನ ಕಮ್ಮಿ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು ಈಗ ಕಂಪ್ಲೀಟ್ ಸಂಪೂರ್ಣವಾಗಿ ನಿಲ್ಸಿದ್ದೀವಿ. ಈಗ ಈಗ ಏನಿದ್ರು ಸಾವಯವದಲ್ಲೇ ಬೆಳಿತೀವಿ ನಾವು. ಎರೆಹುಳಿಂದ ಇದು ತೊಟ್ಟಿ ಮಾಡ್ಕೊಂಡಿದ್ದೀವಿ. ಎರೆಹುಳಿನಲ್ಲಿ ಕಾಂಪೋಸ್ಟ್ ಇದೆ. ಕಾಂಪೋಸ್ಟ್ನ ನಾವೇ ಮಾಡ್ಕೊಂತೀವಿ. ಅದಕ್ಕೆ ಹಸಿರೆಲೆ ಇದು ಎಲ್ಲ ಹಾಕ್ತಾ ಇರ್ತೀವಿ ಸರ್. ಗ್ಲಿಸಿಡಿಯಾ ಅದು ಸೊಪ್ಪೆಲ್ಲ ಹಾಕಿ ಸ್ಟೆಪ್ ಸ್ಟೆಪ್ಪಲ್ಲಿ ಕೆಮ್ಮಣ್ಣು ಮತ್ತೆ ದನಿನ ಗೊಬ್ಬರ ಎಲ್ಲ ಹಾಕಿ ಸ್ಟೆಪ್ಪಲ್ಲಿ ಮಾಡಿ ಕಾಂಪೋಸ್ಟ್ ಮಾಡ್ಕೊಂತೀವಿ. ಎರೆಹುಳಿನ ಗೊಬ್ಬರ ಇದೆ. ಮತ್ತೆ ಜೀವಾಮೃತ, ವೆಜಿಟೇಬಲ್ಸ್ಗೆಲ್ಲ ಜೀವಾಮೃತ ಮಾಡ್ತೀವಿ ಸರ್. ಜೀವಾಮೃತನೇ ಮೇಯ್ನ್ ನಮಗೆ. ಅದು ಬಿಟ್ಟರೆ ಹುಳ ಹುಪ್ಪಟೆ ಬಂದರೆ ಸ್ವಲ್ಪ ನೀಮ್ ಆಯಿಲ್ ಉಪಯೋಗಿಸ್ತೀವಿ. ಈ ಥರ ಎಲ್ಲ ಆರ್ಗ್ಯಾನಿಕ್ ಇದನ್ನ ಇದನ್ನ ಉಪಯೋಗಿಸ್ಕೊಂಡು ಬೆಳೀತಾ ಇದೀವಿ ಸರ್ ನಾವು.
ಹಲೋ
ನೀವು ಯಾವ ವೆರೈಟಿ ವೆರೈಟಿಗಳು ಹಾಕಿದ್ದೀರಿ, ಅದೆಲ್ಲ ಏನು ಯಾವ್ಯಾವುದು ಯಾವ ಕ್ರಾಪು, ಹಣ್ಣಿನ ಹಣ್ಣಿನ ಗಿಡಗಳು ಯಾವ ವೆರೈಟಿ ಹಾಕಿದ್ರೆ ಅದೇ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗಿ.
ಹಲೋ ಹಲೋ ಹಲೋ
ರವಿಕುಮಾರ್ ಸರ್, ಒಂದ್ ಪ್ರಶ್ನೆ ನಿಮಗೆ.
ಸರ್ ನಮಸ್ತೆ, ಹೇಳಿ ಸರ್.
ನಾವು ನರಗುಂದ ತಾಲೂಕು ಗದಗ ಡಿಸ್ಟ್ರಿಕ್ನವ್ರಿ.
ಹೌದು ಸರ್, ಹೌದು ಸರ್, ಹೇಳಿ ಸರ್.
ಡ್ರೈಲ್ಯಾಂಡ್ ಅಂದ್ರೆ ಇಲ್ರಿ, ಮಸಾರಿನ ಅಥವಾ ಎರಿ ಅಂತ ಕೇಳಿದ್ರಿ ಕ್ವಶನ್.
ಏನು ಏನು ಸರ್?
ಎರಿನ ಎರೆ ಭೂಮಿನ, ಕರೆ ಕಪ್ಪು ಭೂಮಿನ ಅಥವಾ ಮಸಾರಿ ಭೂಮಿನ ಅಂತ ಕೆಂಪು.
ಎರೆ ಮಣ್ಣ ಎರೆ ಸರ್, ಅದು ಎರೆನೂ ಸ್ವಲ್ಪ ಇದೆ. ಎರೆ ಎಲ್ಲ ಜಾಸ್ತಿ ಇಲ್ಲ ಸರ್, ಎರೆ ಎಲ್ಲ ಭಾರಿ ಕಮ್ಮಿ ಇದೆ.
ಹಾ.
ನಮ್ಮದ್ರಲ್ಲಿ ಒಂದು ಫೈವ್ ಪರ್ಸೆಂಟ್ ಒಂದು ಫೈವ್ ಪರ್ಸೆಂಟ್ ಇರ್ಬೋದು ಸರ್ ಎರೆ ಇದೆ.
ಹ್ಮ್.
ಮತ್ತೆಲ್ಲ ರೆಡ್ ಇದೆ, ಗ್ರಾವಲ್ ಇದೆ, ರೆಡ್ ಸಾಯಿಲ್ ತುಂಬ ಇದೆ ಸರ್. ರೆಡ್ ಸಾಯಿಲ್ ಮರಳು ಮಿಶ್ರಿತ ಮಣ್ಣು ಇದೆಯಲ್ಲ ಸರ್, ಅದಿದೆ ತುಂಬ. ಎರೆ ಮಣ್ಣಲ್ಲಿ ಕಷ್ಟ ಸರ್, ನೀರನ್ನ ಇದು ಮಾಡಲಿಕ್ಕೆ, ಕಮ್ಮಿ ನೀರನ್ನು ಇದು ಮಾಡಲಿಕ್ಕೆ ಎರೆನಲ್ಲಿ ಭಾರಿ ಕಷ್ಟ, ನಿಲ್ಲಲ್ಲ ನೀರು, ಭಾರಿ ಬಸ್ತೋಗುತ್ತೆ.
ಅದೇ ಇವು ಫ್ರೂಟ್ಸ್ ಎಲ್ಲ ಬೆ- ಬೆಳೆಯೋದಿಲ್ರಿ, ಅದಕ್ಕೆ ಕೇಳಿದ್ರಿ.
ಅದೇ ಸರ್, ನಮ್ಮ ರೆಡ್ ಸಾಯಿಲ್ ಇದೆ, ಲೈಟ್ ಗ್ರಾವಲ್ ಇದೆ ಸ್ವಲ್ಪ, ರೆಡ್ ಸಾಯಿಲ್ ಮತ್ತು ಮರಳು ಮಿಶ್ರಿತ ಮಣ್ಣು.
ಪೇರು ಮತ್ತು ರೆಡ್ ಸಾಯಿಲ್ ಇದೆ. ಹ್ಮ್. ಹಾ, ಸರಿ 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 ಸರಿ. ಧನ್ಯವಾದ.
ಇದು ಹಣ್ಣಿನ ಬೆಳೆಗಳಿಗೆ ತುಂಬಾ ಸೂಕ್ತವಾದ ಜಾಗ ಸರ್. ಇಲ್ಲಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಬೆರಟಿ ಇರೋದು, ಮತ್ತೆ ಅರಸೀಕೆರೆ ಮತ್ತು ಹೊಳೆನರಸೀಪುರ ಈ ತರ ಬೆರಟೆ ಎಲ್ಲ ಸ್ವಲ್ಪ ಹಣ್ಣಿನ ಗಿಡಗಳಿಗೆ ತುಂಬಾ ಹೇಳಿ ಮಾಡಿಸಿದಂಥ ಭೂಮಿ ಸರ್. ಎಲ್ಲ ಕಡೆನೂ ನಾವು ಮಾಡಿದ್ನೇ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ನಾವು ಅಲ್ಲಿಗೆ ಆ ಹವಾಗುಣ ಮತ್ತು ಮಣ್ಣು ಅದನ್ನ ನೋಡ್ಕೊಂಡು ನಾವು ಬೆಳೆಗಳನ್ನ ಇದು ಮಾಡ್ಕೋಬೇಕು ಸರ್. ನಾವು ನಾವು ಇಲ್ಲೆಲ್ಲ ಫಸ್ಟ್ ಎಲ್ಲ ಒಂದೊಂದು ಗಿಡ ಎರಡೆರಡು ಗಿಡ ಹಾಕಿ ಸಾಂಪಲ್ಗೆ ಎಲ್ಲನೂ ಪ್ರತಿ ಒಂದೊಂದು ಗಿಡನೇ ಹಾಕ್ತಾ ಇದ್ವಿ ಸರ್. ಅದ್ರಲ್ಲಿ ಯಾವ ಗಿಡ ಚೆನ್ನಾಗಿ ಬರುತ್ತೆ ಅದು ನಾವೇ ಪ್ರಾಕ್ಟಿಕಲ್ ಮಾಡ್ಕೊಂಡು ಇಲ್ಲಿಗೆ ಈ ವೆದರ್ಗೆ ಒಗ್ಗುತ್ತೆ, ಇಲ್ಲಿ ಕ್ರಾಪ್ ಬಿಡುತ್ತೆ. ಕೆಲವು ಗಿಡಗಳು ಬಿಡುತ್ತವೆ, ಬಿಟ್ರು ಈಲ್ಡಿಂಗ್ ಇರಲ್ಲ, ಕ್ರಾಪ್ ಕಮ್ಮಿ ಇರುತ್ತೆ.
ಜನ ಜನ ಸೇರಿ.
ಆ ಥರದ ಎಲ್ಲ ಗಿಡವನ್ನು ಅಬ್ಸರ್ವ್ ಮಾಡಿ ನಮಗಿಲ್ಲಿ ಒಂದು ಅಂತ ಗಿಡಗಳನ್ನ ಎಲ್ಲ ಬೆಳೆಸಿದ್ವಿ ಸರ್ ನಾವು.
ಒಂದು ಪ್ರಶ್ನೆ ಸರ್ ನಿಮ್ಗೆ, ಡ್ರೈಲ್ಯಾಂಡ್ ಅಲ್ಲಿ ಕಪ್ಪು ಭೂ- ಭೂಮಿಯಲ್ಲಿ ಪೇರು ಮತ್ತು ಚಿಕ್ಕು ಬೆಳೆಸ್ಬೋದಾ ಅಂತ, ಏನು ನೀರ್ ಇಲ್ದೇನೆ ರೀ, ಮಳೆ ಆಶ್ರಿತ.
ಹೌದು ಸರ್. ಆ ನೀರಿಲ್ದಲೇ ಅದು ಅವೆರಡೂ ಒಗ್ಗುತ್ತೆ ಸರ್. ಚಿಕ್ಕು ಚಿಕ್ಕುನು ನೇರಳು ಬೆಳಿಬೋದು ಸರ್.
ಹ್ಮ್. ಹ್ಮ್.
ಚಿಕ್ಕು ಆಲ್ಮೋಸ್ಟ್ ನಾವು ಎಲ್ಲ ನೋಡಿ ನಾಲ್ಕೈದು ವರ್ಷ ಮಾತ್ರ ಡ್ರಿಪ್ ಕೊಟ್ಟು ಚಿಕ್ಕುಗೆಲ್ಲ.
ಹಾ.
ಆ, ಅದನ್ನ ಮತ್ತೆ ರಿಮೂವ್ ಮಾಡಿದ್ವಿ, ಡ್ರಿಪ್ ಇಲ್ಲ ಈಗ. ನಾವು ವಿತೌಟ್ ಡ್ರಿಪ್ಪು ಬರೋ ಮಳೆನಲ್ಲೇ ನೀರನ್ನ ಶೇಖರಣೆ ಮಾಡ್ಕೊಂಡು ಚೆನ್ನಾಗಿ ಬರುತ್ತೆ ಸರ್. ಚಿಕ್ಕು ಬೆಳಿಬೋದು ನೀವು, ಚಿಕ್ಕುಗೆ ಬೆಸ್ಟು. ಮತ್ತೆ ನೇರಳೆನೂ ಹಾಕ್ಬೋದು ಸರ್, ನೇರಳೆನೂ ತಡೆಯುತ್ತೆ, ಅದನ್ನು ಏನು ನಿಮಗೆ ಹೆಚ್ಚಿಗೆ ನೀರು ಕೇಳಲ್ಲ ಸರ್. ಸೂಕ್ತವಾದ ಎರಡು ನೀವು ಹೇಳೋ ಮಣ್ಣಿಗೆ ಸೂಕ್ತವಾಗಿರುತ್ತೆ.
ಸರಿ ಸರ್.
ಹಲೋ.
ಆನ್ ಮಾಡಿ, ಮೈಕ್ ಆನ್ ಮಾಡಿ. ಸರ್ ರವಿಕುಮಾರ್ ಸರ್, ನಿಮಗೆ ಏನೇ ಯಾವ ಗಿಡ ಹಾಕಿದ್ದೀರಿ, ಯಾವ ರೇಟ್ ಹಾಕಿದ್ದೀರಿ, ಅದು ಅದನ್ನು ಹೇಳ್ತಾ ಹೋಗಿ ಸರ್ ಒಂದು ಸ್ವಲ್ಪ.
ಹಾಂ ಸರ್, ಹೇಳ್ತೀನಿ ಸರ್. ನಮಗೆ ಸರ್ ಹೇಳಿದ್ನಲ್ಲ ಸರ್, ಈಗ ಫಸ್ಟ್ ನಾವು ತೆಂಗು ಇದೆ, ತೆಂಗು ಮೇನ್ ಇದೆ ಸರ್.
ಯಾವ್ಯಾವ ಹಣ್ಣಿನ ಗಿಡ ಹಣ್ಣಿನ ಗಿಡ ಹಾಕಿದ್ದೀರಿ?
ಅದು ನೀರು ಕಮ್ಮಿ ಇದೆ, ಈಲ್ಡ್ ಕಮ್ಮಿ ಇದೆ ನಮ್ಮ ಹತ್ರ. ತುಂಬ ನೀರಿನ ವ್ಯವಸ್ಥೆ ಸವಲತ್ತು ಇದ್ದವರಿಗೆ ತೆಂಗು ಈಲ್ಡ್ ಜಾಸ್ತಿ ಇರುತ್ತೆ. ನನಗಿಲ್ಲಿ ಫಿಫ್ಟಿ ಪರ್ಸೆಂಟ್ ಈಲ್ಡ್ ಇದೆ ತೆಂಗಲ್ಲಿ, ನೀರು ಕಮ್ಮಿ ಇರೋದ್ರಿಂದ. ಅದು ಬಿಟ್ಟರೆ ಸೆಕೆಂಡ್ ಸಪೋಟ ಸರ್, ನಮ್ಮ ಮುನ್ನೂರಿದೆ ಸಪೋಟ ಸೂಟಬಲ್. ಅದಕ್ಕೇನು ನೀರಿನ ವ್ಯವಸ್ಥೆ ಕಮ್ಮಿ ಇದ್ರೂ ನಡೆಯುತ್ತೆ. ಅದು ಕ್ರಾಪ್ ಚೆನ್ನಾಗಿದೆ ಸರ್. ಒಂದು ಇಯರ್ ಜಾಸ್ತಿ ಇದ್ದರೆ ಸೆಕೆಂಡ್ ಇಯರ್ ಸ್ವಲ್ಪ ಕಮ್ಮಿ ಆಗಿ ಮೈನ್ ಆಗುತ್ತೆ. ಮ್ಯಾಂಗೋ ಅಲ್ಫಾನ್ಸ್ ಇದೆ ಸರ್. ಅಲ್ಫಾನ್ಸ್ ಒಂದು ನೂರೈವತ್ತು ಅಲ್ಫಾನ್ಸ್ ಇದೆ. ಮತ್ತು ಮಿಕ್ಸ್ ಎಲ್ಲ ಒಂದು ಐನೂರು ಅಲ್ಲ ಮ್ಯಾಂಗೋಸ್ ಇದೆ. ಮ್ಯಾಂಗೋನು ಈಗ ಒಗ್ಗುತ್ತೆ ಸರ್. ಮ್ಯಾಂಗೋನು ಅದನ್ನು ಈಗ ಅವರು ಕೇಳಿದ್ರಲ್ಲ ಈಗ ಯಾರೋ ಎರೆಮಣ್ಣಿಗೆ, ಅದು ಮ್ಯಾಂಗೋನು ಸೂಟ್ ಆಗುತ್ತೆ ಅದಕ್ಕೆ ಅವರಿಗೆ. ಮ್ಯಾಂಗೋನು ಮಾಡ್ಬೋದು ಅವರು. ಮ್ಯಾಂಗೋ, ಚಿಕ್ಕು, ನೇರಳೆ ಹೇಳ್ತೀರಲ್ಲ, ಅದು ಮಾಡ್ಬೋದು ಅವರು. ಮತ್ತು ನಲ್ಲಿ ಇದೆ ಸರ್. ನಲ್ಲಿ ಇಲ್ಲಿ ನಲ್ಲಿನೂ ಚೆನ್ನಾಗಿ ಬರುತ್ತೆ ಸರ್. ನಲ್ಲಿನೂ ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ತೀವಿ. ಇನ್ನು ಹೆಚ್ಚಿಗೆ ಎಲ್ಲನೂ ಕೆಲವು ಬೆಂಗಳೂರಲ್ಲಿ ಫಲ ಆರ್ಗ್ಯಾನಿಕ್ಸ್ ಅಂತ ಕಂಪ್ನಿಗಳಿಗೆ ಈ ಸತಿ ಒಂದು ಎರಡು ಎರಡೂವರೆ ಟನ್ ಅವರಿಗೆ ಸೇಲ್ ಮಾಡ್ತೀವಿ ಸರ್. ಅವರು ಉದುರಿಸಿ ಕೊಡ್ತೀವಿ ನಾವು. ಕುಯ್ದು ಮಾರ್ಕೆಟ್ ಮಾಡ್ಲಿಕ್ಕೆ, ಸೇಲ್ ಮಾಡಲಿಕ್ಕೆ, ಲೂಸ್ ಸೇಲ್ ಮಾಡಲಿಕ್ಕೆ ಕುಯ್ಲೇಬೇಕು. ಅದು ಬಿದ್ದರೆ ಹಾಳಾಗುತ್ತೆ. ಹಾಗಾಗಿ ನಾವು ಹೆಚ್ಚಿಗೆ ಇದ್ದಾಗ ಅದನ್ನ ಟಾರ್ಪಲ್ ಹಾಕಿ ಅಲ್ಲಾಡಿಸ್ಬಿಟ್ಟು ಉದುರಿಸ್ಬಿಟ್ಟು ಅವ್ರನ್ನ ಟನ್ನೇಜಲ್ಲಿ ಕೊಡ್ತೀವಿ ಅವ್ರಿಗೆ. ಅವರು ಪೌಡ್ರ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಆಮೇಲೆ ಮ್ಯಾಂಗೋ ಬಿಟ್ಟರೆ ಇನ್ನು ಬಟರ್ ಫ್ರೂಟ್ಸ್ ಇದೆ ಸರ್. ಒಂದು ನೂರು ನೂರೈವತ್ತು ಬಟರ್ ಫ್ರೂಟ್ಸ್ ಇದೆ. ಮತ್ತು ಹನುಮಾನ್ ಫಲ, ಲಕ್ಷ್ಮಣ್ ಫಲ ಅಂತಾರೆ, ಹನುಮಾನ್ ಫಲನೇ ಅದು. ಅದು ಒಂದು ಐವತ್ತಿದೆ.
ಸರ್ ಇದಾ ನೀರ್ ಬೇಕಂತ ಇದ್ದ.
ಬಟರ್ ಫ್ರೂಟ್ ಹೇಳಿ sir. Hello hello
ಬಿಡಿ.
hello hello.
ನಮಸ್ಕಾರ, ನಾವು ಬೀದರ್ ಜಿಲ್ಲೆಯಿಂದ.
ಮತ್ತೆ ಸ್ಟಾಕ್ ಹೇಳಿ ಸರ್.
ನೇರಳೆ ಹಣ್ಣಿನಲ್ಲಿ ಬೆಸ್ಟ್ ವೆರೈಟಿ ಯಾವುದಿದೆ ಸರ್?
ಬೆಸ್ಟ್ ವೆರೈಟಿ ಅಂದರೆ ಸರ್, ನೀವು ಒಳ್ಳೆ ಇದರಲ್ಲಿ ತಗೊಂಬನ್ನಿ ಸರ್. ನಮ್ಮ ಜಿ ಕೆ ವಿ ಕೆ ಹೇಳೋಕ್ಕಾಗಲ್ಲ ಸರ್. ಅವ್ರಂದ್ರೆ ಯಾವುದೋ ಇದು ಮಾಡಿರ್ತಾರೆ, ಯಾವುದೋ ಕ್ರಾಸ್ ಮಾಡಿಕೊಡ್ತಾರೆ. ಮತ್ತು I H ಆರ್ನಲ್ಲಿ ಚೆನ್ನಾಗಿ I H R I H ಆರ್ನಲ್ಲಿ ಚೆನ್ನಾಗಿರೋದು ಸಿಗುತ್ತೆ.
ಹಾಂ ಸರ್.
ನಾವೆಲ್ಲ ಮೈಸೂರಿನಲ್ಲಿ ಕೃಷಿ ಕಾಲೇಜ್ ಇಳುವಾಲದಲ್ಲಿ ಮೈಸೂರಲ್ಲಿ ಕಾಲೇಜ್ ಹತ್ರ ಅಲ್ಲಿ ಅವರೇ ಮದರ್ ಪ್ಲಾಂಟ್ ಎಲ್ಲ ಇದೆ, ಅದು ನೋಡ್ಕೊಂಡು ಅಲ್ಲಿಂದ ತಂದಿದ್ದು ನಾವು ಸರ್.
ಬೆಂಗಳೂರಲ್ಲಿ
ಅದನ್ನು ಇರುತ್ತೆ, ಅದ್ರಲ್ಲಿ ತುಂಬ ವೆರೈಟೀಸ್ ಇದೆ ಸರ್.
ಯಾವ್ದು ಹೆಸರು ಇದೆಯಾ ಸರ್ ಅದರದ್ದು?
ಬಟ್ ಕರೆಕ್ಟ್ ವೆರೈಟೀಸ್ ನನಗೆ ಅದ್ರ ಬಗ್ಗೆ ಏನು ಸರ್?
ನೀವು ಹಾಕಿರೋದೇನು ನೀವು ಹಾಕಿರೋದೇನು ಹೆಸರು ವೆರೈಟಿ ಏನಾದರೂ ಇದೆಯಾ?
ಇಲ್ಲ ಸರ್, ನಾನು ಅದನ್ನೇನು ಇದು ಮಾಡಲಿಲ್ಲ. ಅದು ಮೈಸೂರು ಕಾಲೇಜ್ನಲ್ಲೇ ಕೊಟ್ಟರಲ್ಲ, ಹಾಗಾಗಿ ತಗೊಂಬಂದೆ ಅಲ್ಲಿಂದ ರಿಸರ್ಚ್ ಇದರಲ್ಲಿ. ಇಲ್ಲ, ಮತ್ತು ನಿಮ್ಮ I H ಆರ್ನಲ್ಲಿ ಸಿಗುತ್ತೆ ಸರ್, ಒಳ್ಳೇದೇ ಒಳ್ಳೊಳ್ಳೆ ಮಾಡಿಕೊಡ್ತಾರೆ.
Okay
ನಮಗೇನು ಹತ್ತು ಹದಿನೈದು ಹದಿನೈದರಿಂದ ಇಪ್ಪತ್ತು ಹದಿನೈದು ಹದಿನೈದು ಹಾಕಿದ್ರೆ ಸಾಕು, ಒಂದು ಕೆ ಜಿ ಬರುತ್ತೆ, ಅಷ್ಟು ದಪ್ಪ ಬರುತ್ತೆ ಹದಿನೈದರಿಂದ ಇಪ್ಪತ್ತರೊಳಗೆ ನೇರಳೆ ಹಣ್ಣು.
okay okay sir.
ಅದು ಅದೂ ಆಗುತ್ತೆ ಸರ್. ಅದು ನಿಮ್ಮ ಬರಡು ಭೂಮಿಗಳಿಗೆ ನಿಮ್ಮ ಏರಿಯಾಕ್ಕೆಲ್ಲ ಸೂಟ್ ಆಗುತ್ತೆ.
ಹ್ಞೂ, ಸ್ವಲ್ಪ ನೀರು ಕಮ್ಮಿ ಇದೆ ಸರ್ ನಮ್ಮ ಹತ್ರ, ನೀರೇ ಇಲ್ಲ, ಮಳೆ ಮೇಲೆ ಮಾಡೋಣ ಅಂತ ಇದ್ವಿ.
ಅದೇ ಅದಕ್ಕೆ ನಿಮಗೆ ಚಿಕ್ಕು ನೇರಳೆ ಕೇಳಿದ್ರಲ್ಲ, ಅದೆಲ್ಲ ನಿಮ್ಮ ಕಡೆ ಇದಕ್ಕೆ ಸೂಟ್ ಆಗುತ್ತೆ ಸರ್.
ಹೇಳಿ ಸರ್. ಆ ಕಡೆದೊಂದು.
Okay sir.
ಹೌದು. ಮತ್ತು ನಮ್ಮ ಹತ್ರ ಸ್ಟಾರ್ ಫ್ರೂಟ್ಸ್ ಇದೆ, ಮತ್ತು ವಾಟರ್ ಆ್ಯಪಲ್ಸ್ ಒಂದು ಐದಾರು ವೆರೈಟೀಸ್ ವಾಟರ್ ಆ್ಯಪಲ್ಸ್ ಇದೆ ಸರ್. ಎಲ್ಲ ಥರದ್ದು ಬೇರೆ ಬೇರೆ ಶೇಪಲ್ಲಿದೆ.
ಹ್ಞೂ
ಇದು ಬಟರ್ ಫ್ರೂಟು ಅಷ್ಟೇ, ಒಂದೇ ವೆರೈಟಿ ಇಲ್ಲ, ಒಂದು ಎಲ್ಲ ಥರದ್ದು ಒಂದು ಐದಾರು ವೆರೈಟೀಸ್ ಇದೆ.
ಹ್ಞೂ
ಬಟ್ ಎಲ್ಲನೂ ಜಾತಿ ಜಾತಿ ಅದ್ರದ್ದು ಇದೆಲ್ಲ ನೇಮೆಲ್ಲ ಅಷ್ಟು ನಾನು ಇದು ಮಾಡ್ಕೊಳಲ್ಲ. ಬರುತ್ತೆ ಒಟ್ಟು ಶೇಪ್ ಇರುತ್ತೆ, ಬಲ್ಬ್ ಶೇಪ್ ಇರುತ್ತೆ, ರೌಂಡ್ ಬಾಲ್ ಶೇಪ್ ಇರುತ್ತೆ, ಎಲ್ಲ ಥರ ಶೇಪ್ ಇದೆ. ಮತ್ತಿನ್ನು ನೇರಳೆ ಇದೆ, ದಾಳಿಂಬೆ ಇದೆ. ದಾಳಿಂಬೆ ಎಲ್ಲ ನಾವು ಸೇಲ್ ಮಾಡೋ ಅಷ್ಟಕ್ಕೆ ಹೆಚ್ಚಿಗೆ ಬಂದು ಮಾರ್ಕೆಟ್ ಮಾಡೋಕ್ಕೆ ತೊಗೊಂಡೋಗಿ ಮಾರಷ್ಟು ನಾವು ಯಾವ ಗಿಡನೂ ಹಾಕಿಲ್ಲ. ಎಲ್ಲನೂ ಹತ್ತು, ಹದಿನೈದು, ಇಪ್ಪತ್ತು, ಐವತ್ತು ಆ ಥರ ಗಿಡಗಳನ್ನೇ ಹಾಕಿದ್ದೀವಿ. ನಮಗೆ ಸಫಿಷಿಯೆಂಟ್ ಇದೆ ಸರ್. ನನ್ನ ಇದಕ್ಕೆಲ್ಲ ಸೀಬೆ ಇದೆ, ಎಲ್ಲ ಥರದ ಫ್ರೂಟ್ಸು ಇದೆ. ಆ ಥರ ಮತ್ತೆ ಅಲ್ಲಿ ಗೋಡಂಬಿ ಹಾಕಿದ್ದೀವಿ ಸರ್ ಒಂದು ಎರಡು ಎಕರೆಗೆ. ಗೋಡಂಬಿನ ಚೆನ್ನಾಗಿ ಬರುತ್ತೆ ಇಲ್ಲಿ, ಗೋಡಂಬಿನಕ್ಕೂ ಒಳ್ಳೆ ಇದಿದೆ. ಗೋಡಂಬಿನ ಈಗಾಗಲೇ ಮೂರು ನಾಲ್ಕು ವರ್ಷ ಕ್ರಾಪ್ ಬರ್ತಾ ಇದೆ. ಎರಡು ಎಕರೆ ಹಾಕಿದ್ದೀವಿ ಸರ್, ಒಂದು ಇನ್ನೂರೈವತ್ತು ಗಿಡ. ಹೇಳಿ ಸರ್. ಹಲೋ.
ಅಲ್ಲ, ತೆಂಗಿ ತೆಂಗಿದೆಯಾ ಸರ್? ತೆಂಗು
ತೆಂಗಿದೆ ಸರ್. ತೆಂಗು ತುಂಬ ಬಾರ್ಡ್ರಿಗೆ ಹಾಕಿದ್ದು ಸರ್ ಫಸ್ಟ್ ಎಲ್ಲ ಒಂದು ಮುನ್ನೂರೈವತ್ತು ಹಾಕಿದ್ದು ಇಷ್ಟಕ್ಕೂ ಹದಿನೈದು ಎಕರೆಗೂ, ನೀರು ಕಮ್ಮಿ ಅಂತ ಹೇಳಿ.
ಹ್ಞೂ
ಈಗ ಮತ್ತೆ ಐನೂರು ಹಾಕಿದ್ದೀವಿ. ಸ್ವಲ್ಪ ಈಗೆಲ್ಲ ನಮ್ಮನೆ ಗಿಡಗಳು ಮರಗಳೆಲ್ಲ ಬೆಳೆದು ಒಂಥರ ಪ್ರಕೃತಿ ನಮ್ಮದೇ ಒಂಥರ ತೋಟದ ಮಯ ಆ ಥರ ಕಾಣುತ್ತೆ. ಹಾಗಾಗಿ ಮತ್ತೆ ಈಗ ಮೂರು ವರ್ಷ ಆಗಿದೆ ಸರ್, ಈಗ ಮತ್ತೆ ಐನೂರು ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ
ಬೇ ಪ್ಲೇಸ್ ಜಾಗ ಇದ್ದ ಕಡೆ ಎಲ್ಲ.
ಹ್ಞೂ
ಮೊದಲಂದ್ರೆ ತುಂಬ ರಾಗಿ ಜೋಳ ಎಲ್ಲ ಥರದ ದವಸ ಧಾನ್ಯಗಳು ಬೆಳೀತಾ ಇದ್ವಿ ಸರ್.
ಹ್ಞೂ
ಈಗೆಲ್ಲ ಲೇಬರ್ ಪ್ರಾಬ್ಲಮ್ಮು ಮತ್ತು ಹವಾಮಾನ ವೈಫಲ್ಯ, ಅಂದರೆ ಮಳೆ ಸರಿಯಾಗಿ ಅಥವಾ ಇಲ್ಲ ಸರಿಯಾಗಿ ಆಗಲ್ಲ. ನೀರಿನಲ್ಲೇ ಎಲ್ಲ ವ್ಯವಸ್ಥೆ, ನೀರು ತುಂಬ ವ್ಯವಸ್ಥೆ ಇದ್ರೆ ಎಲ್ಲ ಮಾಡ್ಬೋದು. ನಮಗೆ ನೀರಿರೋದು ಬರೀ ಗಿಡಗಳಿಗೆ ಎಲ್ಲದಕ್ಕೂ ಅವುಗಳಿಗೆ ಡ್ರಿಪ್ ಉಣ್ಸೋಕ್ಕೆ ಆಗುತ್ತೆ ನಾವು ನೀರ ನೀರಲ್ಲಿ.
ಹ್ಞೂ
ಹಾಗಾಗಿ ಬೇರೆ ಎಲ್ಲ ಹೆಚ್ಚಿಗೆ ಬೆಳೀಲಿಕ್ಕೆ ಕಮ್ಮಿ ಮಾಡಿದ್ದೀವಿ ಸರ್ ಈಗ. ಹಂಗಾಗಿ ಎಲ್ಲ ಹಣ್ಣಿನ ಗಿಡಗಳನ್ನೇ ಫಿಲಪ್ ಮಾಡಿಬಿಟ್ಟಿದ್ದೀವಿ ಎಲ್ಲನೂ.
ಅಡಿಕೆ ಅಡಿಕೆ
ಅಡಿಕೆ ಸುಮ್ಮನೆ ಸೋಕಿಗೆ ಹಾಕಿದ್ದೀವಿ ಸರ್. ಅಡಿಕೆಗೆ ನೀರು ತುಂಬ ಜಾಸ್ತಿ ಬೇಕು.
ಹ್ಞೂ
ಹಾಗಾಗಿ ಎಲ್ಲಿ ನೀರಿನ ವ್ಯವಸ್ಥೆ ಇದೆ ಅಲ್ಲಲ್ಲಿ ಮನೆ ಮುಂದೆ ಅಲ್ಲಲ್ಲಿ ಎಲ್ಲಿ ನಾವು ಸ್ವಲ್ಪ ಹರಿಸೋ ಅಂಥದ್ದು ಎಕ್ಸಸ್ ನೀರನ್ನ ಹರಿಸೋ ಅಂಥ ಜಾಗಗಳಿಗೆ ಹಾಕಿದ್ದೀವಿ ಅಡಿಕೆನ. ಒಂದು ಐನೂರು ಅಡಿಕೆ ಇದೆ ಎಲ್ಲ ಕಡೆ. ನಾವು ಇಲ್ಲಿಗೆ ನೀರಿಗೆ ಏನು ಅಡ್ಜಸ್ಟ್ ಆಗುತ್ತೆ ಆ ಥರದ ಕ್ರಾಪ್ಗಳನ್ನೇ ಹಾಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಅಂದರೆ ಪೂರ್ಣ ಪೂರ್ಣವಾಗಿ ಆರ್ಗ್ಯಾನಿಕ್ ಮಾಡ್ತೀರಾ ಇಲ್ಲ ಎರಡೂ ಮಾಡ್ತೀರಾ ಸರ್? ಕೆಮಿಕಲ್ ಮತ್ತು ಆರ್ಗ್ಯಾನಿಕ್ ಎರಡೂ ಮಾಡ್ತೀರಾ?
ಇಲ್ಲ ಸರ್, ಕೆಮಿಕಲ್ ನಿಲ್ಸಾಗಲೇ ಏಳು ವರ್ಷ ಆಯ್ತು. ಕೆಮಿಕಲ್ಸ್ ಮೊದಲು ಸ್ವಲ್ಪ ಮಾಡ್ತಾ ಇದ್ವು, ಆದ್ರೆ ತೀರಾ ಎಚ್ಚೆತ್ತವಾಗಿ ಹಾಕ್ತಿರ್ಲಿಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪ ವರ್ಷಕ್ಕೆ ಒಂದು ಟ್ರಿಪ್ ಎರಡು ಟ್ರಿಪ್ ಎಲ್ಲ ಗಿಡಗಳು ಕೊಡ್ತಾ ಇದ್ವಿ.
ಹ್ಞೂ
ಈಗ ಒಂದು ಎಂಟು ವರ್ಷದಿಂದ ಎಲ್ಲ ಕಮ್ಮಿ ಮಾಡಿ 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 ಈಗ ಫುಲ್ ಆರ್ಗ್ಯಾನಿಕ್ ಬಂದಿದೆ ಸರ್. ಈಗ ಭೂಮಿನೂ ಅಲ್ಲಿಗೆ ಅಡ್ಜಸ್ಟ್ ಆಗೋ ಮಟ್ಟಕ್ಕೆ ಬಂದಿದೆ.
ಹಲೋ.
ಹ್ಞೂ
ಸಡನ್ ಆಗಿ ನಾವು ಕೆಮಿಕಲ್ ಅನ್ನ ತೆಗೆದು ಆರ್ಗ್ಯಾನಿಕ್ ಮಾಡ್ಲಿಕ್ಕೆ ಒಂದು ನಾಲ್ಕೈದು ವರ್ಷ ಅದು ನಾವು ಕಷ್ಟ ನಷ್ಟ ಅನುಭವಿಸ್ಬೇಕಾಗತ್ತೆ.
ಹ್ಞೂ
ಹಾಗಾಗಿ ಈ ಸ್ಟೆಪ್ ಸ್ಟೆಪ್ ಅಲ್ಲಿ ಮಾಡಿ ಒಂದು ಒಂದು ಲೆವೆಲ್ಲಿಗೆ ಬಂದು ನಿಂತಿದ್ದೀವಿ ಸರ್ ಈಗ.
ಅಂದರೆ ಕಲ್ಟಿವೇಷನಲ್ಲಿ ಹೆಂಗೆ ಮಾಡ್ತೀರಿ ಸರ್? ಟ್ರ್ಯಾಕ್ಟ್ರಾ ಇಲ್ಲ ಟಿಲ್ಲರ್?
ಸರ್ ಟ್ಯಾಕ್ಟ್ರಿ ಎರಡು ಟ್ಯಾಕ್ಟ್ರಿ ಇದೆ, ಬಟ್ ರೋಟ್ರೇನು ಹೊಡಿಯಕ್ಕೆ ಹೋಗಲ್ಲ.
ಟಿಲ್ಲರ್
ನಮ್ಗೆ ಸ್ವಲ್ಪ ವರ್ಮ್ಸ್, ಎರೆಹುಳುಗಳು ಅದು ಇದು ಅದು ತುಂಡಾಗುತ್ತೆ ಅದರಲ್ಲಿ.
ಹ್ಞೂ
ಹಾಗಾಗಿ ಆ, ಎಲ್ಲ ನೇಗಿಲಲ್ಲೇ ಐದು ನೇಗಿಲು ಒಂಬತ್ತು ನೇಗಿಲು ಉಪಯೋಗಿಸ್ಕೊಂತೀವಿ ಸರ್ ಕಲ್ಟಿವೇಶನ್.
ಹ್ಞೂ ಹಣ್ಣಿನ ಗಿಡ ಅಂದರೆ ಇನ್ನು ಬೇರೆ ಇನ್ಯಾವುದಿದೆ ಸರ್ ಹಣ್ಣಿನ ಗಿಡ ಬಿಟ್ಟರೆ?
ಸರ್ ಎಲ್ಲ ಸೀಬೆ ಇದೆ, ತುಂಬಾ ತರ ಗಿಡಗಳು ಎಲ್ಲಾನು ಬಾಯಲ್ಲಿ ಸ್ಟಾರ್ ಫ್ರೂಟ್ಸ್ ಇದೆ, ನಲ್ಲಿ ಸಣ್ಣ ಬೆಟ್ಟ ದೊಡ್ಡ ನಲ್ಲಿ ಇದೆ, ಅಂಜೂರ ಇದೆ, ಆಮೇಲೆ ವಾಟರ್ ಆಪಲ್ ಹೇಳಿದ್ನಲ್ಲ, ವಾಟರ್ ಆಪಲ್, ನೇರಳೆ, ದಾಳಿಂಬೆ, ಬಟರ್ ಫ್ರೂಟ್ಸು, ಅವಕಾಡೋ ಇದೆ.
ಹ್ಞೂ ಹ್ಞೂ
ಅದೇ ಹೇಳಿ ಅವಕಾಡೋ, ವಾಟರ್ ಆಪಲ್, ಇದು ಬಟರ್ ಫ್ರೂಟ್ ಒಂದೇನೆ. ತುಂಬಾ ತರ ಮತ್ತೆ ಎಗ್ ಫ್ರೂಟ್ಸ್ ಇದೆ.
ಹ್ಞೂ
ಆ, ಮುಕ್ಕೋಟ ದೇವ ಅಂತ ಒಂದು ಮೆಡಿಸಿನ್ ಪ್ಲಾಂಟ್ಸು, ಆಮೇಲೆ ಆ, ಕಾಬು ಸೀಬು ಅಂತ ಒಂದು ನೇರಳೆ ಹಣ್ಣಂಗೆ ಬರುತ್ತೆ, ಅದೊಂದಿದೆ.
ಹ್ಞೂ ಹ್ಞೂ
ಮ್ಯಾಂಗೋಗಳಲ್ಲಿ ಮ್ಯಾಂಗೋನು ಮ್ಯಾಂಗೋನು ತುಂಬಾ ಈಗ ಮತ್ತೆ ಹಾಕಿದೀವಿ ಸರ್. ಈಗ ಒಂದು ಮೊದ್ಲು ಹಳೇದೊಂದು ಇನ್ನೂರು ಕ್ರಾಪ್ ಕೊಡೋದಿದೆ, ಈಗ ಒಂದು ಮುನ್ನೂರು ನಾನ್ನೂರು ಮತ್ತೆ ಹೊಸದು ಹಾಕಿದೀವಿ, ಎಲ್ಲ ವೆರೈಟೀಸ್ನು ಹಾಕಿದೀವಿ.
ಮ್ಯಾಂಗೋ. ಹ್ಞೂ ಅಂದರೆ ನೀವೆಲ್ಲ ಪ್ಲ್ಯಾಂಟಿಂಗ್ಸು ಎಲ್ಲ I H R I H R ತಂದಿರತ್ತಾ?
Hello.
Plantings ಎಲ್ಲ ಎಲ್ಲಿ ತಂದ್ರಿ?
I H O sir, I H R ತಂದಿದ್ದೀವಿ.
ಹ್ಞೂ
I H R ಸ್ವಲ್ಪ ಸ್ವಲ್ಪ ಒಳ್ಳೆ ಸಿಗುತ್ತೆ I H ಆರ್ನಲ್ಲಿ. ಹೊರಗಡೆ ನರ್ಸರಿಗಳು ಈ ನಮ್ಮ ಕೃಷಿ ಪ್ರವಾಸ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಅಲ್ಲಿ ನಮಗೆ ಯಾವ್ದಾದ್ರು ಹೊಸ ಹೊಸದು ಆ, ಹಣ್ಣಿನ ಗಿಡಗಳೆಲ್ಲ ಕಂಡ್ರೆ ಅಲ್ಲಿಂದ ತಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೇ ಹೋದ್ರೂ ಗಿಡಗಳನ್ನ ತರೋ ಒಂದು ಅಭ್ಯಾಸ ಇಟ್ಕೊಂಡಿದೀವಿ ಸರ್. ಏನೇ ತರದೇ ಇದ್ರು ಒಂದು ಗಿಡನಾರು ಇಟ್ಕೊಂಡ್ಬರ್ಬೇಕು, ಆ ಥರ ಹಾಬಿ ಬೆಳೆಸ್ಕೊಂಡಿದ್ದೀವಿ.
ಹೌದು.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನಾನು ಮಂಜುನಾಥ್ ರೆಡ್ಡಿ ಅಂತ ಯಾದಗಿರಿಯಿಂದ.
ಹೇಳಿ ಸರ್.
ಸರ್, ಮಾವಿನ ಹಣ್ಣನ್ನ ನೀವು ನ್ಯಾಚುರಲ್ ಮೆಥಡ್ ಅಲ್ಲಿ ಹಣ್ಣು ಮಾಡ್ತಿರೋ ಏನೋ ಕೆಮಿಕಲ್ ಹಾಕಿ ಹಣ್ಣು ಮಾಡ್ತೀರಾ ಸರ್?
ಸರ್ ಇದು ನಂದು ಹೇಳಿದ್ನಲ್ಲ ಸರ್, ನಾನು ಊರು ನೈಟು ಸಕಲೇಶ್ಪುರ. ಅಲ್ಲಿ ನಮ್ಮ ಗದ್ದೆ, ಭತ್ತದ ಗದ್ದೆ ಎಲ್ಲ ಇದೆ, ತೋಟ ಇದೆ, ಏಲಕ್ಕಿ, ಕಾಫಿ, ಮೆಣಸೆಲ್ಲ ಇದೆ.
ಜನ ಇರೋದು ನಲವತ್ತು ಜನ.
ನಾವು ಅಲ್ಲಿಂದ ಹುಲ್ಲನ್ನ, ಮ್ಯಾಂಗೋ ಸೀಸನ್ ಹುಲ್ಲನ್ನ ತಗೊಂಬರ್ತೀವಿ ಸರ್, ಭತ್ತದ ಹುಲ್ಲನ್ನ. ಭತ್ತದ ಹುಲ್ಲು ತಂದು ಭತ್ತದ ಹುಲ್ಲಲ್ಲಿ ಹಾಕ್ತೀವಿ ಸರ್. ಹದಿನೈದು ಇಪ್ಪತ್ತು ದಿವಸ, ಹದಿನೈದು ದಿವಸ ಬೇಕು ಸರ್ ಭತ್ತದ ಹುಲ್ಲಲ್ಲಿ, ನಿಧಾನವಾಗಿ ಹಣ್ಣಾಗುತ್ತೆ. ಮತ್ತೆ ಏನೇ ಇದಿದ್ರು ಎಲ್ಲ ಹು- ಹುಲ್ಲಲ್ಲೇ ಕೊಳ್ತೋಗ್ಬಿಡುತ್ತೆ. ಮೇಯ್ನ್ ಹೋಗೋ ಅಂಥದ್ದೆಲ್ಲ ಏನೇ ಡ್ಯಾಮೇಜ್ ಇದ್ರೆ, ಹುಳ ಇದ್ರೆ ಎಲ್ಲ ಹೋಗ್ಬಿಡುತ್ತೆ. ನ್ಯಾಚುರಲ್ ಹಣ್ಣು ಸಿಗುತ್ತೆ ಭತ್ತದ ಹುಲ್ಲಲ್ಲಿ ನಿಮಗೆ ಹತ್ತರಿಂದ ಹದಿನೈದು ದಿವಸಕ್ಕೆ. ಭತ್ತದ ಹುಲ್ಲಲ್ಲೇ ಮಾಡೋದು.
ಸರ್, ಇಲ್ಲಿ ನಮ್ ಕಡೆ ಭತ್ತ ಎಲ್ಲ ನಮ್ ಕಡೆ ಭತ್ತ ಚೆನ್ನಾಗಿ ಬೆಳಿತಾರೆ ಸರ್ ಇಲ್ಲಿ ಯಾದಗಿರಿಗೆ. ನಾವು ಆ ಕಡೆಯಿಂದ ಅಂದ್ರೆ ಕಗ್ಗಿರೋದು ಅಂದ್ರೆ ಹಣ್ಣು ಆಗದೆ ಇರೋ ಮಾವಿನಕಾಯಿ ತಗೊಂಡು ಇಲ್ಲಿ ಹಣ್ಣು ಬಿಟ್ಟು ಇಲ್ಲಿ ಸೇಲ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಹೌದು ಸರ್. ಹೌದು ಸರ್.
ಅದು ಸ್ವಲ್ಪ ಪ್ರೊಸೆಸ್ ಯಾವ ತರ ಟ್ರೈನಿಂಗ್ ಇರುತ್ತೆ, ಎಲ್ಲಾದ್ರೂ ಏನಾದ್ರು ಅಡ್ರೆಸ್ ಇದೆಯಾ ಸರ್?
ಹೌದು ಸರ್. ಸರ್ ಟ್ರೈನಿಂಗ್ ಅಂದ್ರೆ ಈ ಎಕ್ಸ್ಪೋರ್ಟ್ಸ್ನವರೆಲ್ಲ ಅದು ಹಾಟ್ ಹಾಟ್ ವಾಟರ್ಗೆ ಎಲ್ಲ ಹಾಕಿ ಅದೆಲ್ಲ ಕೆಲವೆಲ್ಲ ಇದಿದೆ, ಅದ್ರ ಬಗ್ಗೆ ಸರಿ ಗೊತ್ತಿಲ್ಲ ನನಗೆ. ಅದನ್ನ ಮಾಡ್ತಾರೆ. ಅದನ್ನ ಮಾಡಿದ್ರೆ ಎಕ್ಸ್ಪೋರ್ಟ್ಸ್ ಕ್ವಾಲಿಟಿ ಮಾಡ್ತಾರೆ ಕೆಲವರೆಲ್ಲ ಎಕ್ಸ್ಪೋರ್ಟ್ ಮಾಡೋರು. ನಾವು ನ್ಯಾಚುರಲ್ ಒಳ್ಳೆ ಕಾಯಿನ ಚೆನ್ನಾಗಿ ಕೆಳಗೆ ಬೀಳ್ದಾಗೆ ನೀಟಾಗಿ ಕುಯ್ದು ಅದನ್ನ ಮೇಣ ನಾವು ಮ್ಯಾಂಗನ ಕುಯ್ಯುವಾಗ ಒಂದ್ ಇಂಚು ತೊಟ್ಟನ್ನ ಬಿಟ್ಟು ಕುಯ್ಬೇಕು ಸರ್ ಗ್ಯಾಪ್ನ.
ಹಾಂ ಸರ್.
ಆ ತೊಟ್ಟನ್ನ ಬಿಟ್ಟು ಆ ಹಣ್ಣಿನ ರಸ ಆ ಕಾಯಿ ಮೇಲೆ ಬಿದ್ರೆ ಅದು ಸ್ವಲ್ಪ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ. ಎಲ್ಲವೂ ಎಫೆಕ್ಟ್ ಆಗಲ್ಲ, ಕೆಲವು ಕ- ಕಾಯಿಗಳು ಆ ಥರ ಆಗುತ್ತೆ.
ಹಾಂ ಹಾಂ.
ಕೆಲವು ನಾವು ಕುಯ್ಯುವಾಗ ಒಂದು ತೊಟ್ಟು ಉದ್ದ ಇರುತ್ತೆ, ಒಂದ್ ಸ್ವಲ್ಪ ನಾಟ ಮುರ್ಕೊಂಡ್ರೆ ಹಾಲು ಬಿದ್ದಿರುತ್ತೆ, ಬಟ್ ಅದು ಹಂಗ ಹಾಳಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಅದು ಕುಯ್ಯೋ ಮೆಥಡ್ ಇರೋದೇ ಹಾಗೇನೆ, ಒಂದ್ ಇಂಚು ತೊಟ್ಟನ್ನ ಮ್ಯಾಂಗೋದು ಬಿಟ್ಟು ಕುಯ್ದ್ರೆ ಒಳ್ಳೇದು. ಒಟ್ಟು ಒಳ್ಳೆ ಸೆಲೆಕ್ಟ್ ಮಾಡಿ ಕಾಯಿನ ಹಾಕಿದ್ರೆ ನಿಮಗೆ ಹುಲ್ಲಲ್ಲೇ ನ್ಯಾಚುರಲ್ ಬಂದ್ಬಿಡುತ್ತೆ ಸರ್. ಹುಲ್ಲಲ್ಲಿ ಒಳ್ಳೆ ಮಾವು ಮಾತ್ರ ಚೆನ್ನಾಗಿರೋ ಸಿಗುತ್ತೆ. ಬೇರೆ ಏನಿದ್ರು ಅದು ಕೊಳ್ತೋಗ್ಬಿಡುತ್ತೆ ಹುಲ್ಲೊಳಗೆ.
Okay sir.
ನಿಮ್ಗೆ ಹದಿನೈದು ದಿವಸ ಹಣ್ಣಾಗೋ ನಟ್ಟಿಗೆ, ಕಲರ್ ಬರೋ ನಟ್ಟಿಗೆ ಆ ಥರ ಎಳತು ಡ್ಯಾಮೇಜ್ ಏನಾರು ಹುಳ ಇದ್ದಿದ್ದು, ಒಳಗೆ ಹುಳ ಇದ್ದಿದ್ದು ಸಾಕು, ಕೊಳ್ತೋಗ್ಬಿಡುತ್ತೆ. ನೀವು ಅಲ್ಲೇ ನಮಗೆ ಹುಲ್ಲಲ್ಲಿ ಹಣ್ಣು ಮಾಡಿದ್ರೆ ಸರ್ ನಮ್ಗೆ ಸಿಕ್ಕೋದೇ ಫಿಫ್ಟಿ ಪರ್ಸೆಂಟ್ ಸರ್ ನಾವೀಗ ಹಾಕಿದ್ರೆ. ಮತ್ತೆ ಕಾರ್ಬೈಡ್ ಗಿರ್ಬೈಡ್ ಹಾಕಿದ್ರೆ ನಿಮಗೆ ಏನು ಕಲರ್ ಬರುತ್ತೆ, ತಕ್ಷಣ ಮಾರ್ಕೆಟ್ ಮಾಡ್ತಾರೆ, ತಗೊಂಡು ಹೋದನು ತಿಂತಾನೆ, ಬೈತಾರೆ, ಆ, ಚೆನ್ನಾಗಿಲ್ಲ ಅಂತ ಇದ್ ಮಾಡ್ತಾರೆ. ಹುಲ್ಲಲ್ಲಿ ಹಣ್ಣು ಮಾಡಿದ್ದೆ ನ್ಯಾಚುರಲ್, ಅದು ಹಾಳಾಗಲ್ಲ. ಹದಿನೈದು ದಿವಸ ನೀವು ಹಣ್ಣು ಆದ್ಮೇಲೆ ಇಟ್ರು ಹಾಳಾಗಲ್ಲ ಅದು. ಎಲ್ಲ ಹಾಳಾಗೋ ಕ- ಇದೆಲ್ಲ ಸಿಕ್ಕು ಹೋಗ್ಬಿಟ್ಟಿರುತ್ತೆ, ನಮ್ಮ ಹತ್ರನೇ ಲಾಸ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಹುಲ್ಲಲ್ಲಿ ಹಣ್ಣು ಮಾಡಿ ಸೇಲ್ ಮಾಡೋದು ನೀವು ಐಡಿಯಾ ಚೆನ್ನಾಗಿದೆ. ನೋಡಿ, ಒಳ್ಳೆ ಕಡೆ ನೋಡಿ, ಮರ ನೋಡಿ, ನೀವು ಹಣ್ಣುಗಳು ಕಾಯಿಗಳನ್ನ ಸೆಲೆಕ್ಟ್ ಮಾಡ್ಕೊಂಬಂದು ಹಣ್ಣು ಮಾಡಿ ಮಾಡಿದ್ರೆ ಅದು ಒಳ್ಳೆ ಬಿಸ್ನೆಸ್ ಸರ್ ಅದು.
Okay, thank you sir.
Hello.
Hello sir,
ಹಾಂ ಸರ್, ನಾನು ದೇವರಾಜು ಅಂದ್ಬಿಟ್ಟು ಮೈಸೂರಿನಿಂದ.
ಹೇಳಿ ಸರ್. ನಮಸ್ತೆ ಸರ್.
ಈ ಕಳೆ ನಿಯಂತ್ರಣ ಮತ್ತು ರೋಗಗಳು, ಕೀಟಗಳು ಇವಕ್ಕೆಲ್ಲ ಯಾವ ರೀತಿ ನೀವು ಆರ್ಗ್ಯಾನಿಕ್ ಅಂತ ಹೇಳ್ತಿರಲ್ಲ, ಔಷಧಿಗಳು ಉಪಯೋಗಿಸ್ತೀರಾ ಅಥವಾ ಬೇರೆ ಬಯಾಲಜಿಕಲ್ ಕಂಟ್ರೋಲ ಹೇಗೆ ಮಾಡ್ತೀರಾ?
ಸರ್, ಅದಕ್ಕೆ ಕಳೆಗೆ ನಮ್ದು ಇದ್ರಲ್ಲೂ ಸ್ವಲ್ಪ ಜಾಸ್ತಿ ಬಂದ್ರೆ ಅವಶ್ಯಕತೆ ಇದ್ದ ಜಾಗ ಇದ್ರೆ ಟ್ರ್ಯಾಕ್ಟರ್ ಹೊಡಿತೀವಿ, ಇಲ್ಲ ವೀಡ್ ಇದಿದೆ ಸರ್ ನಮ್ಮದು ಬುಷ್ ಕಟರ್ ಇದೆ, ಬುಷ್ ಕಟರ್ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕಳೆನಾಶಕ ಯಾವ್ದು ಉಪಯೋಗಿಸಲ್ಲ ಸರ್ ನಾವು ಅದನ್ನ, ನಮ್ಮ ಜಮೀನಿಗೆ ಎಂಟ್ರೆನ್ಸ್ ಇಲ್ಲ ಆ ಥರ ಎಲ್ಲ.
ಸರಿ ಸರಿ, ಒಳ್ಳೆಯದು.
ಮತ್ತೆ ಕ- ಇದು ರೋಗ ರುಜಿನಕ್ಕೆಲ್ಲ ಬರೋಕ್ಕಿಂತ ನಾವು ಆರ್ಗ್ಯಾನಿಕ್ ಮಾಡ್ತಾ ಬಂದ್ರೆ ಸರ್ ಎರಡು ಮೂರು ವರ್ಷ ನಮ್ಗೆ ಸ್ವಲ್ಪ ಸಮ ಆಗುತ್ತೆ.
ಹ್ಞೂ
ಆಮೇಲೆ ನಮ್ಮ ಭೂಮಿ ಅದಕ್ಕೆ ಅಡ್ಜಸ್ಟ್ ಆದ್ಮೇಲೆ ನಮಗೆ ಕೀಟ ಬಾಧೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದ್ರೆ ನಾವು ಈ ಜೀವಾಮೃತ ಮಾಡ್ತೀವಿ.
ಹ್ಞೂ
ಜೀವಾಮೃತ ತಿಳಿನೇ ಗಿಡಗಳಿಗೆ ಮೇಲಿಂದ ಹುಯ್ತೀವಿ.
ಹ್ಞೂ
ತಿಳಿನ ಒಂದಿಷ್ಟು ಡಬಲ್ ಮಾಡಿ ಒಂದ್ ಲೀಟ್ರಿಗೆ ಒಂದ್ ಲೀಟರ್ ನೀರ್ ಹಾಕಿ ವೆಜಿಟೇಬಲ್ಸ್ ಬೆಳೆಯುವಾಗ ಆ ನೀರನ್ನ ಮೇಲಿಂದ ಹುಯ್ತೀವಿ.
ಹ್ಞೂ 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 ಹ್ಞೂ
ಸಸಿ ನೆಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿ ಒಂದು ಅರ್ಧ ಅಡಿ ಮೇಲ್ ಬಂದಾಗ, ಅರ್ಧ ಅಡಿ ಒಂದ್ ಅಡಿ ಬಂದಾಗ ನಾವು ತಿಳಿನ ಗಿಡದ ಮೇಲೆ ಹುಯ್ತೀವಿ.
ಹ್ಞೂ
ಅದು ಸ್ವಲ್ಪ ನಿಮಗೆ ರೋಗ ಕಂಟ್ರೋಲ್ ಮಾಡುತ್ತೆ, ಮತ್ತೆ ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ ಅದು. ಮತ್ತೆ ತೀರಾ ಇನ್ನೂ ಸ್ವಲ್ಪ ಇದಾಯ್ತು ಅಂದ್ರೆ ಸ್ವಲ್ಪ ನೀಮ್ ಆಯಿಲ್ ಇಲ್ಲ ಹುಳಿ ಮಜ್ಜಿಗೆ ಮಾಡಿ ಆ ಥರ ಹೊಡಿತೀವಿ ವೆಜಿಟೇಬಲ್ಸ್ಗೆಲ್ಲ. ತರಕಾರಿ ಗಿಡಗಳಿಗೆ ಸಾಮಾನ್ಯವಾಗಿ ಹ್ಮ್, ಅಂಥದ್ದು ಏನು ಬರಲ್ಲ, ಬಂದ್ರೂ ಆಟೋಮೆಟಿಕ್ ಹೋಗುತ್ತೆ. ಅದೇ ನಮ್ಮ ಹತ್ರ ಏನ ನಾವು
ಈ ಈ ಇದು ತೆಂಗು ಮತ್ತೆ ಅಡಿಕೆ ಮತ್ತೆ ಇವಕ್ಕೆ ಅವಕಾಡೋ ಬಟರ್ ಫ್ರೂಟ್ಗೆ ಅವಕ್ಕೆಲ್ಲ?
ಅವಕ್ಕೆಲ್ಲ ಏನ್ ಮೆಡಿಸಿನ್ ಯಾವ್ದು ಮಾಡಲ್ಲ ಸರ್ ನಾವು.
ಇಲ್ಲ ಇಲ್ಲ, ಏನಿಲ್ಲ.
ಪ್ರಕೃತಿನಲ್ಲಿ ಇದಾಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹುಳುಗಳು ಹೋಗ್ತಾ ಇರುತ್ತೆ. ತೀರಾ ತೀರಾ ಅದೇನು ಸಾಯೋ ಸ್ಟೇಜ್ ಬಂದಿದೆ ಅಂದ್ರೆ ಒಂಚೂರು ನೋಡ್ಬೋದು, ಏನಾರ ಒಂದು ನೀಮ್ ಆಯಿಲ್ ಅದು ಇದು ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಹ್ಮ್
ಇಲ್ಲದೆ ಹೋದ್ರೆ ಅದೇನ್ ಪರಿಸರದಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇದು ಕೃಷಿನಲ್ಲಿ ಸಾವಯವನಲ್ಲಿ ಆ ತರ ಸ್ವಲ್ಪ ನಾವು ಇದ್ ಮಾಡ್ಕೋಬೇಕು ಸರ್.
ಹ್ಮ್ ಹೌದು.
ಅದು ನಮಗೆ ಒಂದು ಇದಿದ್ದಂಗೆ, ಫ್ರೆಂಡ್ಶಿಪ್ ಇದ್ದಂಗೆ ಆರ್ಗ್ಯಾನಿಕ್ ಮಾಡುವಂತರಿಗೆ. ಚೂರ್ ಏನೋ ಒಂದು ಹುಳ ಕಾಣ್ತು ಅದಕ್ಕೆ ಔಷಧಿ ಮಾಡ್ತೀವಿ ಅಂದ್ರೆ ಅದು ಇದಾಗಲ್ಲ,
ಹ್ಮ್
ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಆ ತರ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ತೀರಾ ಈಗ ವೆಜಿಟೇಬಲ್ಸ್ ನಿಮ್ಗೆ ಹಣ್ಣಿನ ಗಿಡ, ಹೂವಿನ ಗಿಡ ಅವಕ್ಕೆಲ್ಲ ನಾವು ಆ ತರ ಮಾಡ್ಕೋಬಹುದು. ತೀರಾ ಜಾಸ್ತಿ ಜೀವ ಜೀವಾಮೃತ ಜೀವಾಮೃತ ತಿಳಿಯನ್ನು ಸ್ಪ್ರೇ ಮಾಡ್ಬೋದು ಸರ್.
ಹ್ಮ್ ಹೌದು, ಬಟ್ ಮೇಲ್ಗಡೆ
ಹುಳಿ ಮಜ್ಜಿಗೆನ ಅದನ್ನು ಸಹ ಫಿಲ್ಟರ್ ಮಾಡ್ಕೊಂಡು ಅದನ್ನು ಒಂದಿಷ್ಟು ಟೂ ಮಾಡ್ಕೊಂಡು ಮಾಡ್ಬೋದು, ಸ್ಪ್ರೇ ಮಾಡ್ಬೋದು, ಅದ್ರಲ್ಲಿ ಕಂಟ್ರೋಲ್ ಮಾಡ್ಕೋಬೋದು
ಈಗ ನಿಮ್ಮ ಇದ್ರ ಪ್ರಕಾರ ಏನು ಆದಾಯ ಬರ್ತಾ ಇದೆ ಈ ಒಂದು ಇದರಲ್ಲಿ ನಿಮ್ಮ ಕಂಡೀಷನ್ ಅಲ್ಲಿ?
ಸರ್. ಈಗ ನಾನು ಅಂತ ಒಂದು ತ್ರೀ ಫೋರ್ ಇಯರ್ಸ್ ಇಂದ ನೋಡ್ತಾ ಇದ್ದೀನಿ ಸರ್ ನಾನು.
ಒಂದು ಎಕರೆ.
ಇದುವರೆಗೂ ಎಲ್ಲ ಬರ್ತಾ ಇತ್ತು, ಬೆಳೀತಾ ಇತ್ತು. ನೀರ್ ಕಮ್ಮಿ ಇರೋದ್ರಿಂದ ತೆಂಗು ಸ್ಟಾರ್ಟ್ ಆಗಿತ್ತು ಆಗಲೇ ಎಂಟತ್ತು ವರ್ಷದಿಂದ ಈಲ್ಡಿಂಗ್ ಕಮ್ಮಿ ಇತ್ತು ಸರ್.
ಹ್ಮ್ ಹ್ಮ್
ಈಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಸರ್. ಈಗ ಈಗ ಎಲ್ಲ ಬರ್ತಾ ಇದೆ. ಒಂದು ಫಿಫ್ಟಿ ಪರ್ಸೆಂಟ್ ಅಂದ್ರೆ ನಮ್ಮ ಇನ್ವೆಸ್ಟ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಟ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಲ್ಲ ನಾವು, ಇಷ್ಟೇ ಬರ್ಬೇಕು ಅಂತೇನು ಇದ್ ಮಾಡಲ್ಲ ಸರ್.
ಹ್ಮ್
ಏನೋ ಬರ್ತಾ ಇದೆ ಅಂತ ಖುಷಿ ಪಡ್ತೀವಿ, ಅದರಲ್ಲೇ ಇನ್ವೆಸ್ಟ್ ಮಾಡಿದೀವಿ, ಬರ್ತಾ ಇದೆ, ಇನ್ ಬರುತ್ತೆ ಮುಂದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದುವರಿತಾ ಇದೀವಿ ಸರ್.
ಹ್ಮ್
ಲೆಕ್ಕಾಚಾರ ಇಟ್ಟು ನನಗೆ ಇಷ್ಟು ವರ್ಷ ಇನ್ವೆಸ್ಟ್ ಮಾಡಿದೀನಿ, ಇಷ್ಟು ಬರಲೇಬೇಕು ಅಂತ ಮಾಡಿದ್ರೆ ಕೃಷಿನಲ್ಲಿ ನೆಮ್ಮದಿ ಕಾಣಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಈ ಏಲಕ್ಕಿನೂ ಇದೆಯಾ ಸರ್ ನಿಮ್ಮಲ್ಲಿ? ಏಲಕ್ಕಿ
ಏಲಕ್ಕಿ ಅನುಭವ ಎಲ್ಲ ಇದೆ ಸರ್. ನಾವು ಊರ್ನಲ್ಲಿ ಸಕಲೇಶ್ಪುರ ನೈಟು ನಾನು ಇಲ್ಲೂ ಹಾಕಿದ್ದೆ ಸರ್. ಇಲ್ಲೇ ಹಾಕಿದ್ರೆ ಸ್ವಲ್ಪ ಅದೇನ್ ನೋಡ್ತಾ ಇರ್ಬೇಕು, ಅದಕ್ಕೆ ಬೇಸಿಗೆನಲ್ಲಿ ಸ್ವಲ್ಪ ಡ್ರಿಪ್ ಒಂದು ನೋಡ್ತಾ ಇರ್ತೀವಿ ಸರ್.
ಹ್ಮ್ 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 ಹೌದೌದು, ನೀರು ಹೌದು. ಇದು ರಸಾವರಿ ಇದು ಉಪಯೋಗಿಸ್ತೀರಾ ಈ ಸಾರಿ?
ಏನ್ ಸರ್?
ಈ ಸಾರಿ ಮಳೆ ಚೆನ್ನಾಗಾಯ್ತಲ್ಲ, ನಿಮ್ ಕಡೆನೂ ಆಯ್ತಾ ಚೆನ್ನಾಗಿ ಅಂತ ಮಳೆ?
ಪರವಾಗಿಲ್ಲ ಸರ್, ಮಳೆ ಈ ಸತಿ ಚೆನ್ನಾಗಿದೆ ಸರ್, ಮಳೆ ಆಗಿದೆ.
ಹ್ಮ್
ಲಾಸ್ಟ್ ಇಯರ್ ಸ್ವಲ್ಪ ಇದಾಯ್ತು ಸರ್, ತುಂಬಾ ಬೋರು ನಮ್ ಗಿಡಗಳೆಲ್ಲ ಎಲ್ಲಿ ಹೋಗೇ ಬಿಡುತ್ತೆ ಅನ್ನೋ ಮಟ್ಟಕ್ಕೆ ಆಗಿತ್ತು ಲಾಸ್ಟ್ ಇಯರ್.
ಗ್ರೌಂಡ್ ವಾಟರ್ ಅಂತರ್ಜಲ, ಹೌದು, ಅಂತರ್ಜಲ ಎಲ್ಲ ಇಂಪ್ರೂವ್ ಆಗುತ್ತೆ ಟೈಮ್.
ಚೆನ್ನಾಗಾದ್ರೂ ಬೋರ್ ಅಂತರ್ಜಲ ಅಂತರ್ಜಲ ಭಾರಿ ಕಮ್ಮಿ ಆಗಿತ್ತು ಹೋದ್ ಸತಿ.
ಹ್ಮ್ ಹೌದೌದು, ಈಗ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಬೋರ್
ಹೌದು ಸರ್, ಈಗ ಪರವಾಗಿಲ್ಲ.
ಕರೆಂಟು ಪ್ರಾಬ್ಲಮ್ ಏನಿಲ್ವಾ ನಿಮ್ಮ ಕಡೆ?
ಕರೆಂಟ್ ಇಲ್ಲ ಸರ್, ಕರೆಂಟ್ ಮಾಮೂಲಿ ಸರ್. ಅವರು ತ್ರೀ ಫೋರ್ ಅವರ್ಸ್ ಕೊಡ್ತಾರೆ, ಹೇಳೋದು ಏಟ್ ಅವರ್ಸ್.
ಸರಿ.
ಮಧ್ಯರಾತ್ರಿ ಯಾವಾಗಲೂ ಒಂದು ತ್ರೀ ಅವರ್ಸ್ ಟೂ ಅವರ್ಸ್ ಕೊಡ್ತಾರೆ. ಯಾವುದೋ ಒಂದ್ ಕಡೆ ಗಿಡಗಳು ಸಾಲಿಗೆ ಹೋಗಿ ಬಿಟ್ಬಿಡ್ತೀವಿ, ಮತ್ತೆ ಡ್ರಿಪ್ಪಿಗೆ ಬಿಟ್ಬಿಡ್ತೀವಿ.
ಹ್ಮ್
ಇಲ್ಲ ಆದ್ರೆ
ಸರಿ.
ಹಾಗೆ ತ್ರೀ ಅವರ್ಸ್ ಲೆಕ್ಕದಲ್ಲಿ ತ್ರೀ ಅವರ್ಸ್ ಫೋರ್ ಅವರ್ಸ್ ಅಷ್ಟೇ ಅವ್ರದ್ದು ಲೆಕ್ಕ ಡೇ ಟೈಮಲ್ಲಿ ನಮಗೆ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದೀರಿ ಬಿಡಿ. ಅಷ್ಟೊಂದು ಶ್ರಮಪಟ್ಟು ಹದಿನೈದು ಎಕರೆ ಜಮೀನು <laughs> ಮೇಂಟೈನ್ ಮಾಡಿದ್ದೀರಿ.
ಇಲ್ಲ ಸರ್, ಅದು ಹಂಗಿದೆ ಇಲ್ಲಿ ನಮ್ಮ ಬೆಲ್ಟೇನೆ ಆಗಿದೆ ಸರ್. ನಾವು ಏನೇ ಬೋರ್ ತೆಗೆದ್ರು ನಮ್ದೆಲ್ಲ ಸಿಕ್ಕಿರೋದು ಇನ್ನೂರ ಐವತ್ತು ಇನ್ನೂರ ಎಂಬತ್ತು ಅಡಿನಲ್ಲೇ, ಅಷ್ಟರಲ್ಲೇ ಕಲ್ಲಿನಲ್ಲಿ ಸಿಕ್ಕಿದೆ.
ಹ್ಮ್ ಹ್ಮ್ ಹೌದು.
ಬಟ್ ನೀರು ಬೇಸಿಗೆನಲ್ಲಿ ಸ್ವಲ್ಪ ಡ್ರಾಪ್ ಆಗುತ್ತೆ, ಬಿಟ್ರೆ ನೀರು ಎರಡು ಬೋರ್
ಒಳ್ಳೇದು. ಕಲ್ಲಿದ್ರೇನೆ ಒಳ್ಳೆ.
ಹ್ಮ್
ಅಲ್ಲ ಸರ್?
ಹ್ಮ್ ಕಲ್ಲು ಭೂಮಿ ಇದ್ರೇನೆ ಒಳ್ಳೇದು, ನೀರಿಗೆ ಚೆನ್ನಾಗಿ ಬರುತ್ತೆ.
ಹೌದು ಸರ್, ಅದು ಕಲ್ಲಲ್ಲಿ ಸಿಕ್ಕಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. ಇಲ್ಲಿ ನಮ್ಮ ಇನ್ನು ನಮಗಿಂತ ಸ್ವಲ್ಪ ಪಕ್ಕದಲ್ಲಿ ತೆಗೆದಿದ್ದಾರೆ ಸರ್, ಸಾವಿರದ ಇನ್ನೂರು ಅಡಿ ತೆಗೆದಿದ್ದಾರೆ.
ಹೌದೌದು. ಓಹೋ, ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಅಡಿ ಅವ್ರಿಗೆ ಅವರು ರಿಯಲ್ ಎಸ್ಟೇಟ್ನವರು ಟ್ಯಾಂಕರ್ ಇಟ್ಕೊಂಡು ಒಂದು ಐದಾರು ಟ್ಯಾಂಕರ್ ಇಟ್ಕೊಂಡು ನೀರನ್ನ ಸ- ಇಲ್ಲಪ್ಪ ನೀರೆಲ್ಲ ಸ್ವಲ್ಪ ಸ ಇದಲ್ವಾ ಸರ್, ಅವರಿಗೆ ಸಪ್ಲೈ ಮಾಡ್ತಾರೆ. ಸಾವಿರ ಒಂದೂವರೆ ಸಾವಿರ ರೂಪಾಯಿ ಒಂದೊಂದು ಟ್ಯಾಂಕರ್ ಹಂಗೆ.
ಹ್ಮ್ ಹ್ಮ್.
ಮುಸ್ಲಿಮ್ಸ್ ಅವರು ಅವ್ರು ಬಿಸ್ನೆಸ್ ಮಾಡೋ ಇದು ಅವರು ಇಲ್ಲಿ ಹಾಗೆ ಒಂದು ವರ್ಷ ಒಂದ್ ಸಾವಿರದ ಇನ್ನೂರು ಅಡಿಗೆ ನೀರು ಅವ್ರಿಗೆ ಸಫಿಶಿಯಂಟ್ ನೀರು ಸಿಕ್ಕಿದೆ.
ಅದೇ ಸರ್. ಹ್ಮ್.
ನಾವು ರೈತರು ನಲವತ್ತು ಪೈಪ್ ಹಾಕಿದ್ದಾರೆ, ಅಷ್ಟೊಂದು ಹಾಕಿ ನಾವು ಎತ್ತಿ ಮಾಡಿ ಒಂದ್ಸತಿ ಮೋಟ್ರ್ ಎತ್ತಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಬೇಕು.
ಹೌದೌದು, ಅದನ್ನೆಲ್ಲ
ಹಾಗಾಗಿ ಆ ರೇಂಜಿಗೆಲ್ಲ ಹೋಗೋದು ಬೇಡ ಅಂತ ನಾವು ಇದು ಮಾಡಿಲ್ಲ sir.
ಸಾಕು, ಒಳ್ಳೇದು, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರಿ, ಪರವಾಗಿಲ್ಲ, ಹಾಗೆ ಮುಂದುವರಿರಿ.
Thank you sir, thank you sir, thank you.
Okay, thank you.
ಇನ್ಯಾರ್ದಾರು ಪ್ರಶ್ನೆಗಳಿದ್ರೆ ಕೇಳಿ ರೈತರು.
Sir, T Narasipura ಹತ್ರ ಎರೆಹುಳ ಎಲ್ಲಿ ಸಿಗುತ್ತೆ?
ಮಳೆ ನೀರಿನಲ್ಲಿ ಯಾವ ಹಣ್ಣು ಬೆಳಿತೀವಿ sir?
Hello sir.
Hello.
T Narasipura ಹತ್ರದಲ್ಲಿ ಅಥವಾ ಮೈಸೂರು ಹತ್ರದಲ್ಲಿ ಎರೆಹುಳ ಎಲ್ಲಿ ಸಿಗುತ್ತೆ?
ಹ್ಞೂ ಎರೆಹುಳ ನಿಮಗೆ ನೀವು ಎಲ್ಲಿಯವರು? ನರಸೀಪುರನಾ?
ಹೌದು.
ಈ ಕಿರ್ಗಾವಲ್ ಪಕ್ಕ ಮಿಕ್ಕೆರೆ ಅಂತ ಇದೆ ಗೊತ್ತಾ? ಮಿಕ್ಕೆರೆ,
ಹಾ, ಗೊತ್ತು ಸರ್.
ಕಿರ್ ಕಿರ್ಗಾವಲಿಂದ ಒಂದು ಎರಡು ಎರಡು ಕಿಲೋಮೀಟರ್, ಎರಡು ಮೂರು ಕಿಲೋಮೀಟರ್ ಆಗುತ್ತೆ
Shivanna
ಗೊತ್ತು ಮಿಕ್ಕೆರೆ.
ಮಿಕ್ಕೆರೆ. ಅಲ್ಲಿ Shivanna ಅಂತ ಇದ್ದಾರೆ.
Shivanna ಅವ್ರು ಮಾಡ್ತಾರೆ.
ಹಾ ಹಾ.
ಹೇಮಲತಾ ಅಂತ ಕೇಳಿ, ಹೇಮಲತಾ ಶಿವಣ್ಣ ಅಂತ ಅಂತ ಕೇಳಿ.
ಶಿವಣ್ಣ. ಹ್ಮ್.
ಅವ್ರ ನಂಬರ್ ಏನಾರ ನಂಬರ್ ಏನಿದೆ ಸಿಗ ಸಿಗುತ್ತಾ ಸರ್ ಅವ್ರದ್ದು?
ಊರೊಳಗಡೆನೆ ಅವರು ಮಾಡ್ಕೊಂಡು. ಹಾಂ, ನಂಬರ್ ನಂಬರ್ ಇದೆ, ನಾನು ಹೇಳ್ತೀನಿ. ಬೇಕಾದ್ರೆ ನೀವು ನನಗೆ ಆಮೇಲೆ ಕಾಲ್ ಮಾಡಿ ಬೇಕಾದ್ರೆ ನಾನು ಹೇಳ್ತೀನಿ. ಹೇಮ್ ಹೇಮಲತಾ ಶಿವಣ್ಣ ಅಂದ್ಬಿಟ್ಟು ಅವರು ಒಂದು ನಲವತ್ತು ಅರವತ್ತು ಜಾಗದಲ್ಲಿ ಅವರೇ ಗಂಡ ಹೆಂಡತಿ ಇಬ್ಬರೂ ಎರೆಹುಳು ತೊಟ್ಟಿ ಮಾಡಿ ಎರೆಹುಳು ಸಾಕ ಎರೆಹುಳು ಗೊಬ್ಬರ ತಯಾರು ಮಾಡ್ತಾರೆ.
ಸರಿ ಸರ್. ಹಾ.
ಬೇರೆ ಬೇರೆ ಐಟಮ್ಸ್ ಎಲ್ಲ ಅವರು ಎಲ್ಲ ತಯಾರು ಮಾಡಿ ಎಲ್ಲ ಮೈಸೂರು ಸಿಟಿ ಮತ್ತು ಈ ಕಡೆ ಎಲ್ಲ ಕೊಡ್ತಾರೆ.
ಓಕೆ.
ಅವ್ರ ಹತ್ರ ಎಲ್ಲ ಎಲ್ಲ ಸಿಗುತ್ತೆ.
ಸರಿ.
ನಿಮ್ಗೆ ಏನು ಬೇಕೋ ಮಾಹಿತಿ ಬೇಕಾಗ್ಬೋದು, ಅಥವಾ ಎರೆಹುಳ ಬೇಕಾಗೋ ಬೇಕೋ, ಗೊಬ್ಬರ ಬೇಕೋ, ಎಲ್ಲ ಎಲ್ಲ ಸಿಗುತ್ತೆ.
ಹಾ ಹಾ.
ನೀವು ಆಮೇಲೆ ನನಗೊಂದು ಕಾಲ್ ಮಾಡಿ, ನೀವು ಆ ನಂಬರ್ ಕೊಡ್ತೀನಿ ಬೇಕಾದ್ರೆ ಹೋದರೆ ನಿಮಗೆ ಫೋನ್ ಕಾಲ್ ಮಾಡ್ಕೊಂಡು ಹೋದರೆ ಅಲ್ಲಿ ನಿಮಗೆ ಸಿಗುತ್ತೆ.
ಸರ್, ನಿಮ್ಮ ನಂಬರ್ ಹೇಳ್ತೀರಾ?
ನಂದು eight two double seven
ಹಾ.
nine double three
Nine double three
two zero five.
ಹಾ, ಟೂ ಜೀರೋ ಫೈವ್.
ಇದು ಇದು ಮುಗಿದ್ಮೇಲೆ ಕಾಲ್ ಮಾಡಿ, ನಾನು ನಿಮಗೆ ಅವ್ರ ನಂಬರ್ ಕೊಡ್ತೀನಿ. ನೀವು ಅವ್ರು ಕಾಲ್ ಮಾಡ್ಕೊಂಡೋದ್ರೆ ಕಾಲ್ ಮಾಡ್ಕೊಂಡೋದ್ರೆ ನಿಮಗೆ ಏನು ಬೇಕಾದ್ರೂ ಕೊಡ್ತಾರೆ, ಏನಿಲ್ಲ.
ಸರಿ ಸರ್, ಆಯ್ತು. ಓಕೆ ಅಂತ ಸರಿ, ಓಕೆ.
ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ ರೈತರು? ಏನಿಲ್ವಾ?
ಯಾವುದು ಇಲ್ಲ ಅಂತ ಕಾಣ್ತದೆ ಸರ್.